ನಲವತ್ತು ಎಂಬುದಾಗಿ ಹೇಳುವಂಥ ಸಂಖ್ಯೆ ಒಂದು ಶೋಧನೆಯನ್ನು ಸೂಚಿಸ್ತದೆ, ಪರೀಕ್ಷೆಯನ್ನು ಸೂಚಿಸ್ತದೆ, ಹಿಂಸೆಯನ್ನು ಸೂಚಿಸ್ತದೆ, ನೋವನ್ನು ಸೂಚಿಸ್ತದೆ, ಸವಾಲುಗಳ ಮಧ್ಯದಲ್ಲಿ ದಾಟಿ ಹೋಗುವಂಥದ್ದನ್ನು ಸೂಚಿಸ್ತದೆ. ಆದಿಕಾಂಡ ಏಳು ನಾಲ್ಕು, ಜೆನಿಸಿಸ್ ಸೆವೆನ್ ಫೋರ್ ಅಲ್ಲಿ ಓದ್ತೇವೆ ಫೋರ್ಟಿ ಸಂಖ್ಯೆಯನ್ನು. ಎಕ್ಸೋಡಸ್ ಸಿಕ್ಸ್ಟೀನ್ ತರ್ಟಿ ಫೈವ್ ಅಲ್ಲಿ ನಾವು ಓದಬಹುದು. ಎಕ್ಸೋಡಸ್ ಟ್ವೆಂಟಿ ಫೋರ್ ಏಯ್ಟೀನ್ ಅಲ್ಲಿ ನಾವು ನೋಡ್ತೇವೆ. ಎಕ್ಸೋಡಸ್ ತರ್ಟಿ ಫೋರ್ ಟ್ವೆಂಟಿ ಏಯ್ಟ್ ಅಲ್ಲಿ ಓದ್ತೇವೆ. ನಂಬರ್ಸ್ ತರ್ಟೀನ್ ಟ್ವೆಂಟಿ ಫೈವ್ ಅಲ್ಲಿ ನಾವು ನೋಡ್ಬೋದು. ನಂಬರ್ಸ್ ಫೋರ್ಟೀನ್ ತರ್ಟಿ ಫೋರ್ ಅಲ್ಲಿ ನೋಡ್ಬೋದು. ಹದಿನಾಲ್ಕು ಮೂವತ್ನಾಲ್ಕರಲ್ಲಿ ಅರಣ್ಯಕಾಂಡ ಅಲ್ಲಿ ನಾವು ನೋಡ್ತೇವೆ. ಧರ್ಮೋಪದೇಶ ಕಾಂಡ ಇಪ್ಪತ್ತೈದು ಮೂರು, ಡ್ಯೂಟರ್ನಮಿ ಟ್ವೆಂಟಿ ಫೈವ್ ತ್ರೀಯಲ್ಲಿ ನಾವು ನಲವತ್ತೆಂಬತ್ತು ಸಂಖ್ಯೆಯಲ್ಲಿ ನಾವು ನೋಡ್ತೇವೆ. ಜಡ್ಜಸ್ ತ್ರೀ ಲೆವೆನ್, ನ್ಯಾಯಸ್ಥಾಪಕರು ಮೂರು ಹನ್ನೊಂದರಲ್ಲಿ ಓದ್ತೇವೆ. ಜಡ್ಜಸ್ ಫೈವ್ ತರ್ಟಿ ಒನ್, ನ್ಯಾಯಸ್ಥಾಪಕರು ಐದು ಮೂವತ್ತೊಂದರಲ್ಲಿ ನೋಡ್ತೇವೆ. ಜಡ್ಜಸ್ ಏಯ್ಟ್ ಟ್ವೆಂಟಿ ಏಯ್ಟ್, ನ್ಯಾಯಸ್ಥಾಪಕರು ಎಂಟು ಇಪ್ಪತ್ತೆಂಟರಲ್ಲಿ ನೋಡ್ತೇವೆ. ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಸಮಯ ಇಲ್ಲ, ಎಲ್ಲ ಯಾವುದಕ್ಕೂ ಸಮಯದ ಅಭಾವ ಇದೆ. ಮಾತ್ರವಲ್ಲ, ಜಡ್ಜಸ್ ಟ್ವೆಲ್ ಫೋರ್ಟೀನ್, ನ್ಯಾಯಸ್ಥಾಪಕರು ಹನ್ನೆರಡು ಹದಿನಾಲ್ಕರಲ್ಲಿ ಓದ್ತೇವೆ. ಜಡ್ಜಸ್ ತರ್ಟೀನ್ ಒನ್ನಲ್ಲಿ ನ್ಯಾಯಸ್ಥಾಪಕರು ಹದಿಮೂರು ಒಂದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಒನ್ ಸಾಮ್ಯಲ್ ಫೋರ್ ಏಯ್ಟೀನಲ್ಲಿ ಓದ್ತೇವೆ. ಒಂದು ಸಾಮ್ಯಲ್ ನಾಲ್ಕು ಹದಿನೆಂಟರಲ್ಲಿ ಓದ್ತೇವೆ. ಒನ್ ಸಾಮ್ಯಲ್ ಸೆವೆಂಟೀನ್ ಸಿಕ್ಸ್ಟೀನ್, ಒಂದು ಸಾಮ್ಯಲ್ ಹದಿನೇಳು ಹದಿನಾರರಲ್ಲಿ ನಾವು ಓದುತ್ತೇವೆ. ಮಾತ್ರವಲ್ಲ, ಸೆಕೆಂಡ್ ಸಾಮುವೆಲ್ ಟೂ ಟೆನ್ನಲ್ಲಿ ಓದ್ತೇವೆ. ಸ- ಎರಡು ಸಾಮುವೆಲ್ ಎರಡು ಹತ್ತರಲ್ಲಿ ಓದ್ತೇವೆ. ಸೆಕೆಂಡ್ ಸಾಮುವೆಲ್ ಫೈವ್ ಫೋರಲ್ಲಿ ಓದ್ತೇವೆ. ಎರಡು ಸಾಮುವೇಲ ಐದು ನಾಲ್ಕರಲ್ಲಿ ಓದ್ತೇವೆ. ಒಂದು ಅರಸು ಎರಡು ಹನ್ನೊಂದು, ಒನ್ ಕಿಂಗ್ ಟೂ ಲೆವೆನಲ್ಲಿ ಓದ್ತೇವೆ. ಒನ್ ಕಿಂಗ್ ಸಿಕ್ಸ್ ಸೆವೆಂಟೀನ್, ಒಂದು ಅರಸು ಆರು ಹದಿನೇಳರಲ್ಲಿ ಓದ್ತೇವೆ. ಒಂದು ಅರಸು ಹನ್ನೊಂದು ನಲವತ್ತೆರಡು, one king eleven forty two ಅಲ್ಲಿ ಓದ್ತೇವೆ. ಒನ್ ಕಿಂಗ್ ನೈನ್ಟೀನ್ ಏಯ್ಟ್ ಅಲ್ಲಿ ಓದ್ತೇವೆ. ಒಂದು ಅರಸು ಹತ್ತೊಂಬತ್ತು ಎಂಟರಲ್ಲಿ ಓದ್ತೇವೆ. ಸೆಕೆಂಡ್ ಕಿಂಗ್ ಟ್ವೆಲ್ ಒನ್, ಎರಡು ಅರಸು ಹನ್ನೆರಡು ಒಂದರಲ್ಲಿ ಓದ್ತೇವೆ. Ezekiel ಫೋರ್ ಸಿಕ್ಸ್, Ezekiel ನಾಲ್ಕು ಆರರಲ್ಲಿ ಓದ್ತೇವೆ. Ezekiel twenty nine chapter eleven twelve ಅಲ್ಲಿ ಓದ್ತೇವೆ. Ezekiel ಇಪ್ಪತ್ತೊಂಬತ್ತು ಅಧ್ಯಾಯ ಹನ್ನೊಂದು ಹನ್ನೆರಡರಲ್ಲಿ ಓದ್ತೇವೆ. ಯೋನ ತ್ರೀ ಫೋರ್, ಯೋನನ ಪುಸ್ತಕ ಪ್ರವಾದನ ಪುಸ್ತಕ ಮೂರು ನಾಲ್ಕರಲ್ಲಿ ಓದ್ತೇವೆ. ಮತ್ತಾಯ ನಾಲ್ಕು ಎರಡು, ಮ್ಯಾಥ್ಯೂ ಫೋರ್ ಟು, ಮಾರ್ಕ್ ಒನ್ ತರ್ಟೀನಲ್ಲಿ ಓದ್ತೇವೆ. ಮಾರ್ಕ್ ಮಾರ್ಕ ಒಂದು ಹದಿಮೂರರಲ್ಲಿ ಓದ್ತೇವೆ. ಲೂಕ್ ಫೋರ್ ಟು, ಲೂಕ ನಾಲ್ಕು ಎರಡರಲ್ಲಿ ಓದ್ತೇವೆ. ಅಪೊಸ್ತಲಕೃತ್ಯ ಹದಿಮೂರು ಇಪ್ಪತ್ತೊಂದು, ಆಕ್ಟ್ಸ್ ತರ್ಟೀನ್ ಟ್ವೆಂಟಿ ಒನ್ನಲ್ಲಿ ಓದ್ತೇವೆ. Acts twenty three twelve thirteen, Acts ಅಪೊಸ್ತಲಕೃತ್ಯ ಇಪ್ಪತ್ತ ಮೂರು ಹನ್ನೆರಡು ಹದಿಮೂರರಲ್ಲಿ ಓದ್ತೇವೆ.